ನಮಸ್ತೆ ಬಲಿಷ್ಠ ಭೂಮಿ ವಾಸ್ತವ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊಳ್ಳೋದೇನು ಅಂತಂದರೆ, ಲೈಕ್ ಬಟನನ್ನು ಒತ್ತಿ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಹೆಚ್ಚೆಚ್ಚು ಜನಗಳಿಗೆ ಈ ಸರಿಯಾದ ವೈಜ್ಞಾನಿಕ ಹಿನ್ನೆಲೆಯುಳ್ಳಂತಹ ವಾಸ್ತುಜ್ಞಾನ ಎಲ್ರಿಗೂ ತಲುಪಲಿ ಅನ್ನೋದೇ ನನ್ನ ಉದ್ದೇಶ. ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತಂದಾಗ ಈಗ ಅಡುಗೆ ಮನೆ ಬಗ್ಗೆ ಮಾತಾಡ್ತಾ ಬರ್ತಾ ಇಲ್ಲ. ಈ ಅಡುಗೆ ಮನೆ ಬಗ್ಗೆ ಮಾತಾಡ್ತಾ ಬರ್ಬೇಕಾದ್ರೆ ಎಷ್ಟೋ ಕಡೆ ನನಗೇನಾಗುತ್ತೆ, ಈ ವಾಸ್ತು ನೋಡಕ್ ಹೋದಾಗ ಮಾಡಿದಾಗ ಈ ವಾಸ್ತುವನ್ನು ಚೆಕ್ ಮಾಡಿ ಆದ್ಮೇಲೆ ನಾನು ಹೇಳಕ್ ಶುರು ಮಾಡ್ತೀನಿ. ಅವ್ರ ಮನೇಲಿ ಏನೇನು ಪ್ರಾಬ್ಲಮ್ ಇದೆ, ಅವ್ರಿಗೆ ಹತ್ರ ಏನೂ ಕೇಳಕ್ ಹೋಗಲ್ಲ, ನಿಮ್ಮ ಮನೇಲಿ ಏನು ಸಮಸ್ಯೆ ಅಂತ ಕೇಳಕ್ಕೆ ಹೋಗಲ್ಲ ನಾನು. ಎಲ್ಲ ವಾಸ್ತು ಡ್ರಾಯಿಂಗ್ ಎಲ್ಲ ಮಾಡಾದ್ಮೇಲೆ ಅಂತ ಕೂತ್ಕೊಂಡು ನಾನು ಹೇಳಕ್ ಶುರು ಮಾಡ್ತೇನೆ. ಅವ್ರ ಮನೇಲಿ ಏನೇನು ಸಮಸ್ಯೆಗಳಾಗಿದೆ, ಏನು ಸರಿ ಇದೆ, ಏನು ಸರಿ ಇಲ್ಲ, ಯಾರು ಸರಿ ಇದ್ದಾರೆ, ಯಾರು ಸರಿ ಇಲ್ಲ, ಇದು ಕೂಡ ಹೇಳ್ತಾ ಇರ್ತೇನೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ಏನು ಸರ್ ಹಿಂಗೆ ಹೇಳ್ತೀರಾ ನಮ್ಮ ಮನೇದು ಅಂತಂತಾರೆ. ಅದೇ ಸೈನ್ಸ್ ಅಲ್ವಾ? ಹಾಂ, ಹಾಗಾಗಿ ಕೆಲವೊಂದು ಕಡೆ ಹೋದಾಗ ಹೇಳ್ತಾ ಇರ್ತೇನೆ, ಅಯ್ಯೋ ನಿಮ್ಮ ಮನೇಲಿ ಬಿಡ್ರಿ, ನಿಮ್ಗೆಲ್ಲರಿಗೂ ಒಣಜಂಬ ಜಾಸ್ತಿ, ಈಗೋ ಜಾಸ್ತಿ, ನೀವು ಹೇಳಿದ್ದೇ ಸರಿ ಅನ್ನೋಂಥ ಮನೋಭಾವ ಜಾಸ್ತಿ ನಿಮಗೆ, ಇದರಿಂದ ನಿಮ್ಮ ಮನೇಲಿ ಕಚ್ಚಾಟ ಕಿತ್ತಾಟ ಎಷ್ಟೋ ಸಲ ಹೊಡೆದಾಟ ಬಡದಾಟ ತನಕ ಹೋಗ್ಬಿಡುತ್ತೆ ಅಂತಂದಾಗ ಅವ್ರಿಗೆ ಆಶ್ಚರ್ಯ, ಏನ್ ಗುರುಗಳೇ ಹಿಂಗೆ ಹೇಳ್ಬಿಟ್ರಿ ಅಂತಂತಾರೆ. ಹೆಂಗೆ ಹೇಳ್ತೀನಿ ಅಂತಂದ್ರೆ, ಅವರ ಅಡಿಗೆ ಮನೆ ಸ್ಟವ್ ಎಲ್ಲಿರುತ್ತಲ್ಲ, ಆ ಸ್ಟವ್ ಪೊಸಿಷನ್ ನೋಡ್ತೇನೆ. ಅದೇನಾದ್ರು ಈಸ್ಟ್ ಆಫ್ ಸೌತ್ ಈಸ್ಟ್ ಅಲ್ಲಿ ಇದು ಬಿಡ್ತು ಅಂತಂತಂದ್ರೆ, ಪೂರ್ವ ಆಗ್ನೇಯದಲ್ಲಿ ಇತ್ತು ಅಂತಂತಂದ್ರೆ, ಆ ಮನೆಯಿಂದ ಅಡಿಗೆ ಮಾಡಿ ಊಟ ಮಾಡಿದಾಗ ಇವ್ರಿಗೆ ಬರುವಂಥ ಮನೋಭಾವಗಳೆಲ್ಲ ಇಂಥದ್ದನ್ನೇ. ಯಾಕೆ ಹಿಂಗಾಗುತ್ತೆ ಅಂತಂದ್ರೆ, ಅಲ್ಲಿ ಇರುವಂಥ ಎರಡು ದೇವತೆಗಳು ಏನನ್ನು ಕೊಡ್ತಾರೆ ಅಂದ್ರೆ, ಒಂದು ಸತ್ಯ ಅಂತ, ಸತ್ಯ ಅಂತ ಅನ್ನೋದು ಒಂದು ಎನರ್ಜಿ ಸೆಂಟರ್. ಸೊ ಆ ಎನರ್ಜಿ ಏನ್ ಮಾಡುತ್ತೆ, ಅದು ಏನ್ ಮಾಡುತ್ತೆ ಅವ್ರಿಗೆ ಗುಡ್ will creator ಮಾಡುವಂಥದ್ದು ಮತ್ತು ಈಗೋ ಅನ್ನ ಕ್ರಿಯೇಟ್ ಮಾಡುವಂಥದ್ದು. ಈಗೋ, ಅವ್ ನಾನು ಅನ್ಕೊಂಡಿದ್ದೆ ಸರಿ, ನಾನು ಮಾಡಿದ್ದೆ ಸರಿ, ಈ ತರ ಈಗೋ. ಎಲ್ಲಿ ಈಗೋ ಬರುತ್ತೋ ಅಲ್ಲಿ ಮನುಷ್ಯ ನೆಮ್ಮದಿಯಾಗಿರಕ್ಕೆ ಸತ್ಯನಾ? ಸಾಧ್ಯನೇ ಇಲ್ಲ. ಹಾಗಾಗಿ ಈ ತರ ಪ್ರಾಬ್ಲಮ್ಗಳಾಗುತ್ತೆ. ಮತ್ತೊಂದು ಇನ್ನೊಂದಾಗುತ್ತೆ, ಅಲ್ಲಿ ಮತ್ತೊಂದು ಬರುವಂಥದ್ದು ವೃಷ ಅಂತ ಅಂತಂದ್ಬಿಟ್ಟು, ವೃಷ ಅಂತ ಅಂತಂದ್ಬಿಟ್ಟು ಮತ್ತೊಂದು ದೇವತೆ ಬರುತ್ತೆ. ಆ ದೇವತೆ ಏನನ್ನು ಕೊಡುತ್ತೆ ಅಂತಂದ್ರೆ ಆತಂಕವನ್ನ ಕೊಡುತ್ತೆ, ಆತಂಕವನ್ನ ಕೊಡುತ್ತೆ, ಆತಂಕವನ್ನ ಕೊಡುವಂಥದ್ದು. ಆತಂಕ ಅಂತಂದ್ರೆ ಏನಾಗ್ಬಿಡುತ್ತೋ, ಎಂಥದ್ದಾಗ್ಬಿಡುತ್ತೋ, ಹಾಗಾಗ್ಬಿಡುತ್ತಾ, ಹೀಗಾಗ್ಬಿಡುತ್ತಾ, ಹಿಂಗೆ ಅನ್ಕೊಂಡೇ ಇರುವಂಥದ್ದು. ಈ ಆತಂಕದಿಂದ ಏನಾಗ್ಬಿಡುತ್ತೆ ಅಂದ್ರೆ ಯದ್ವಾ ತದ್ವಾ ಮಾತಾಡೋವಂಥದ್ದು, ಇಲ್ಲ ಮಾತಾಡ್ದೇ ಇರುವಂಥದ್ದು, ಅಥವಾ ಮಾತಾಡಿದ್ರೆ ಅದಕ್ಕೆ ಅರ್ಥವೇ ಇಲ್ದಂಗೆ ಹುರುಳೇ ಇಲ್ದಂಗೆ ಮಾತಾಡೋವಂಥದ್ದು. ಈ ರೀತಿ ಮಾತಾಡಿದ್ರೆ ಒಂದ್ಸಲ ಎರಡ್ ಸಲ ಕೇಳಿಸ್ಕೊಳ್ತಾರೆ. ಗಂಡನ ಹತ್ರ ಹೆಂಡ್ತಿ, ಹೆಂಡ್ತಿನ ಹತ್ರ ಗಂಡ, ಅಥವಾ ಅಪ್ಪ ಅಮ್ಮನ ಹತ್ರ ಮಕ್ಕಳು, ಮಕ್ಕಳ ಹತ್ರ ಅಪ್ಪ ಅಮ್ಮ, ಒಂದ್ಸಲ ಎರಡ್ ಸಲ ಕೇಳ್ಕೊಳ್ಳೋದು. ಮೂರನೇ ಸಲಕ್ಕೆ ಶುರು ಆಗುತ್ತಲ್ಲ, ಕಚ್ಚಾಟ ಶುರು ಆಗ್ಬಿಡುತ್ತೆ, ಕಿತ್ತಾಟ ಶುರು ಆಗ್ಬಿಡ್ತದೆ. ಸೊ ಇದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದ್ರೆ ಪೂರ್ವ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ಅಡಿಗೆಯನ್ನ ಮಾಡುವುದು ಉತ್ತಮ ಅಲ್ಲ, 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 ಅಲ್ಲ.
ಅರ್ಥ ಆಯ್ತಲ್ಲ? ಸೊ ಆ ಥರ ಆಗ್ತಾಯಿದ್ರೆ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದೀನಿ ನಾನು ಹಿಂದಿನ ಇದರಲ್ಲಿ, ನೋಡ್ಕೊಳ್ಳಿ ಅದನ್ನು. ಈ ಥರ ನಿಮ್ಮ ಮನೇಲಿ ಆಗ್ತಾ ಇದೆ ಅಂತಂದರೆ ಚೆಕ್ ಮಾಡ್ಕೊಳ್ಳಿ. ಎಷ್ಟೋ ಕಡೆ ನೋಡ್ತಾ ಇರ್ತಾರೆ, ನಿಮ್ದೆಲ್ಲ ಸರಿ ರೀ, ಊಟ ಮಾಡ್ಬೇಕಾದ್ರೆ ಕಚ್ಚಾಡ್ತೀರಿ ರೀ ನೀವು ಅಂತಂತಂದು. ಹ್ಞೂ ಹೌದು ಸರ್, ಹಿಂಗುರುಗಳೇ ಹೆಂಗೆ ಹೇಳ್ತೀರಾ ಅಂತಂತಾರೆ. ಯಾಕಂದರೆ ಆ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡೋರು ಕೂಡ ಜಗಳ ಮಾಡೋಂಥ ಮನಸ್ಥಿತಿ ಬಂದ್ಬಿಡ್ತದೆ. ಯಾಕೆ ಜಗಳ ಮಾಡೋ ಮನಸ್ಥಿತಿ? ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ಅನ್ಕೊಂಡಿರೋದೇ ಸರಿ. ಈ ರೀತಿ ಬಂದಾಗ ಏನಾಗುತ್ತೆ, ಖಂಡಿತವಾಗ್ಲೂ ಮನಸ್ತಾಪ ಬಂದೇ ಬರ್ತದೆ. ಓಕೆ, ಒಬ್ರು ಕೇಳ್ತಾ ಇದ್ದಾರೆ, ಪೂಜಾ ರೂಮು ಈಶಾನ್ಯದಲ್ಲಿದೆ. ಸೊ ಆ ಪೂರ್ವ ಈಶಾನ್ಯದಲ್ಲಿ ಶಂಕುಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಪೂ ಪೂಜಾ ರೂಮ್ ಈಶಾನ್ಯದಲ್ಲಿದೆ, ಪೂರ್ವ ಈಶಾನ್ಯದಲ್ಲಿ ಶಂಕುಸ್ಥಾಪನೆ ಮಾಡ್ಕೊಂಡಿದ್ದೀವಿ, ಅದ್ರ ಮೇಲೆ ಓಡಾಡ್ಬೋದಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಈ ಶಂಕುಸ್ಥಾಪನೆ ಎಲ್ಲಿ ಮಾಡಬೇಕು ಅನ್ನೋದೇ ಜನಗಳಿಗೆ ಗೊತ್ತಿಲ್ಲ. ಒಂದು ಮನೆಗೆ ಅಂತ ತಗೊಂಡಾಗ ಮನೆಗೆ ಬ್ರಹ್ಮಸ್ಥಾನ ಅಂತ ಬರುತ್ತೆ. ಆ ಬ್ರಹ್ಮಸ್ಥಾನದಲ್ಲಿ ನಾಭಿಸ್ಥಾನ ಅಂತ ಬರುತ್ತೆ. ಆ ನಾಭಿಸ್ಥಾನದಲ್ಲಿ ನೀವು ಶಂಕುವನ್ನು ಸ್ಥಾಪನೆ ಮಾಡಬೇಕು. ನೀವು ಯಾವ ಶಂಕು ಸ್ಥಾಪನೆ ಮಾಡಿದ್ರೋ ನಂಗಂತೂ ಗೊತ್ತಿಲ್ಲ, ಅರ್ಥ ಆಯ್ತಲ್ಲ? ಸೊ ಅಲ್ಲಿ ಶಂಕುಸ್ಥಾಪನೆಗಳು ಬರೋದಿಲ್ಲ. ಪೂರ್ವ ಈಶಾನ್ಯದಲ್ಲಿ ಒಂದು ಶಂಕುಸ್ಥಾಪನೆ ಮಾಡ್ಕೊಂಡಿದ್ದೀನಿ ಅಂತಾರೆ, ಅದು ಯಾರಿಗೆ ಏನು ಹೇಳಿದಾರೋ ಎಂಥದ್ದು ಮಾಡಿದಾರೋ ನನಗದು ಗೊತ್ತಿಲ್ಲ. ಬಟ್ ಭೂಮಿಯ ಒಳಗಡೆ ಇರೋದ್ರಿಂದ ನೀವು ಮೇಲ್ಗಡೆ ಓಡಾಡ್ಕೋಬೋದು, ತಪ್ಪೇನಿಲ್ಲ. ಬಟ್ ಆದರೆ ನಿಜವಾದ ಶಂಕುಸ್ಥಾಪನೆಯನ್ನು ಮಾಡುವಂಥ ಜಾಗ ಬ್ರಹ್ಮಸ್ಥಾನದಲ್ಲಿ ಬರುವ ನಾಭಿಸ್ಥಾನದಲ್ಲಿ ಶಂಕುಸ್ಥಾಪನೆಯನ್ನು ಮಾಡುವಂಥದ್ದು ಸಮಂಜಸ, ಅದೇ ಶಾಸ್ತ್ರ. ಯಾಕಂದರೆ ಅದ್ರ ಬಗ್ಗೆ ಈಗಾಗಲೇ ನಾನು ಸೈಂಟಿಸ್ಟ್ಗಳಿಗೂ ಕೂಡ ಎಕ್ಸ್ಪ್ಲೇನ್ ಮಾಡ್ಬಿಟ್ಟಿದ್ದೀನಿ. ಸೈಂಟಿಸ್ಟ್ಗಳಿಗೂ ಕೂಡ ಎಕ್ಸ್ಪ್ಲೇನ್ ಮಾಡೋದ್ರಿಂದ, ಸೈಂಟಿಸ್ಟ್ ಒಬ್ಬ ಮನೆ ಮಾಡಬೇಕಾಗಿತ್ತು, ಎಕ್ಸ್ಪ್ಲೇನ್ ಮಾಡೋದ್ರಿಂದ ಅವರು ಭಾಳ ಆಶ್ಚರ್ಯ ಬಿದ್ದುಬಿಟ್ರು. ಏನು ಸರ್ ವಾಸ್ತು ಅನ್ಕೊಂಡ್ರೆ ಏನು ಅನ್ಕೊಂಡಿದ್ವಿ, ಬಹಳ ಬ್ಯೂಟಿಫುಲ್ ಆಗಿ you explain it in such a way that anybody can and everybody should accept the vastu. ಯಾರೇ ಆಗಲಿ ಎಂಥವರೇ ಆಗಲಿ ವಾಸ್ತುನ ಅಕ್ಸೆಪ್ಟ್ ಮಾಡ್ಕೋಬೇಕು, ಅದನ್ನ ಒಪ್ಕೋಬೇಕು. ಆ ರೀತಿ ನೀವು ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ದಯವಿಟ್ಟು ನಮ್ಮ ಮನೆಗೆ ವಾಸ್ತು ಪ್ರಕಾರ ಏನೇನು ಮಾಡಬೇಕು ಅದು ಎಲ್ಲ ಮಾಡ್ಬಿಡಿ, ನಾವು ನಮ್ಗೆ ಕನ್ವಿನ್ಸ್ ಆಗೋಯ್ತು ವಾಸ್ತು ಅಂದ್ರೆ ಏನು ಅಂತ ನೀವು ತುಂಬ ಬ್ಯೂಟಿಫುಲ್ ಆಗಿ ಸೈಂಟಿಫಿಕ್ ಆಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಪ್ಲೀಸ್ ಗೋ ಹೆಡ್ ಅಂತಂತಂದ್ರು. ಓಕೆ, ಹಾಗಾಗಿ ಚೆಕ್ ಮಾಡ್ಕೊಳ್ಳಿ ಎಲ್ಲಿಟ್ಟಿದ್ದೀರಾ ಏನಿದ್ದೀರಾ ಅಂತ ಬಿಟ್ಟು ಶಂಕುಸ್ಥಾಪನೆ ಎಲ್ಲಿ ಮಾಡ್ಬೇಕಂತ ಅನ್ನೋದನ್ನ ನಾನು ಹೇಳ್ಬಿಟ್ಟಿದ್ದೀನಿ. ಮತ್ತೊಬ್ಬರು ಏನು ಕೇಳ್ತಾ ಇದ್ದಾರೆ ಅಂದರೆ, ಅಡುಗೆ ಮನೆಯಲ್ಲಿ ಬೆಸ್ಟ್ ಸ್ಟೋರೇಜ್ ಮಾಡೋಕ್ಕೆ ಒಳ್ಳೆ ಡೈರೆಕ್ಷನ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಯಾವಾಗಲೂ ಕೂಡ ಯಾವುದನ್ನೇ ಆಗಲಿ ಡೈರೆಕ್ಷನ್ ಯಾವುದು ಅಂತಾರೆ ಸ್ಟೋರ್ ಮಾಡೋಕ್ಕೆ ಅಂತಾರೆ. ವಿಶೇಷವಾಗಿ ಧಾನ್ಯಗಳು, ನವಧಾನ್ಯಗಳು ಅಥವಾ ಯಾವ್ದಾದ್ರು ಧಾನ್ಯಗಳಾಗಿರ್ಬೋದು, ಬೇಳೆ ಕಾಳು ಇವೆಲ್ಲ ಆಗಿರ್ಬೋದು, ಇದನ್ನೆಲ್ಲ ಎಲ್ಲಿ ಸ್ಟೋರ್ ಮಾಡಿದ್ರೆ ಭಾಳ ಒಳ್ಳೇದು ಅಂತ ಅನ್ನೋದ್ರೆ ಇದನ್ನ ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ ಭಾಗದಲ್ಲಿ. ಅಡುಗೆ ಮನೆ ಬಂತಂತಂದ್ರೆ ಆ ಅಡುಗೆ ಮನೆ ನೈ ನೈಋತ್ಯ ಭಾಗದಲ್ಲಿ ಇದನ್ನು ಸ್ಟೋರ್ ಮಾಡೋದು ಒಳ್ಳೇದು. ಯಾಕೆ ಅಂತ ಪ್ರಶ್ನೆ ಕೇಳಿದಾಗ ಏನಾಗುತ್ತೆ ಅಂದ್ರೆ, ಯಾವಾಗಲೂ ಸೌತ್ ವೆಸ್ಟ್ ಅಲ್ಲಿ ಏನಾಗುತ್ತೆ, ಸಂಜೆ ಬರುವಂತ ಸೂರ್ಯನ ಬಿಸಿಲು ಹೆಚ್ಚಾಗಿ ಪ್ರಖರವಾಗಿ ಬರ್ತಾ ಇರುತ್ತೆ. ನಮಗೆ ಈ ಬೇಳೆಕಾಳು ಅಥವಾ ದವಸ ಧಾನ್ಯಗಳು ಇವೆಲ್ಲನೂ ಕೂಡ ಎಲ್ಲಿ ಕೆಡುತ್ತೆ ಅಂದ್ರೆ ಎಲ್ಲಿ ಥಂಡಿ ಇರುತ್ತೋ ಅಲ್ಲಿ, ಎಲ್ಲಿ ಸ್ವಲ್ಪ ಬೆಚ್ಚಗಿನ ವಾತಾವರಣ ಇರುತ್ತೋ ಅಲ್ಲಿ ಇವು ಯಾವುದು ಕೆಡೋದಿಲ್ಲ. ಅಬ್ಸರ್ವ್ ಮಾಡಿ ಯಾಕಂದ್ರೆ ಎಲ್ಲಿ ಥಂಡಿ ಇರುತ್ತೋ ಅಲ್ಲಿ ಬ್ಯಾಕ್ಟೀರಿಯಾಸ್ ಬಂದ್ಬಿಡ್ತದೆ. ಯಾವಾಗ ಬ್ಯಾಕ್ಟೀರಿಯಾಸ್ ಬರುತ್ತೋ ಅಲ್ಲಿ ಏನಿರುತ್ತೋ ಅದನ್ನ ತಿನ್ನಕ್ಕೆ ಶುರು ಮಾಡುತ್ತೆ.
ಅದು ಹಾಳು ಮಾಡೋಕೆ ಶುರು ಮಾಡ್ಬಿಡ್ತದೆ. ಎಲ್ಲಿ ನಮಗೆ ಬೆಚ್ಚಗಿನ ವಾತಾವರಣ ಇರುತ್ತೋ ಅಲ್ಲಿ ಬ್ಯಾಕ್ಟೀರಿಯಾಸ್ ಬರೋದಿಲ್ಲ. ಹಾಗಾಗಿ ಸೌತ್ ವೆಸ್ಟಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಇನ್ಫ್ರಾರೆಡ್ ರೇಡಿಯೇಷನ್ ಅದು ಬರ್ತಾ ಇರುತ್ತೆ. ಬರ್ತಾ ಇರೋದು ಏನಾಗುತ್ತೆ, ಅಲ್ಲಿ ಆ ಭಾಗ ಬೆಚ್ಚಗಿರುತ್ತೆ. ಆ ಬೆಚ್ಚಗಿರೋ ಜಾಗದಲ್ಲಿ ನೀವು ತರಕಾರಿ ತರಕಾರಿ ಆಗಿರ್ಬೋದು, ತರಕಾರಿನ ಬೆಚ್ಚಗಿರುವಂಥ ಜಾಗದಲ್ಲಿ ಇಡುವಂಥದ್ದು ಒಳ್ಳೇದಲ್ಲ. ಆದರೆ ದವಸ ಧಾನ್ಯಗಳನ್ನು ನೀವು ಆ ಭಾಗದಲ್ಲಿ ಇಡೋದ್ರಿಂದ ಒಳ್ಳೇದು. ತರಕಾರಿನ ಎಲ್ಲಿಟ್ಟರು ಒಳ್ಳೇದು, ಎಲ್ಲಿ ತಣ್ಣಗಿರುತ್ತೋ ಅಲ್ಲಿ ಇಡಬೇಕು ಅಲ್ವಾ? ಸೊ ಎರಡನ್ನು ತಿಳ್ಕೊಳ್ಳಿ. ತರಕಾರಿನಲ್ಲಿ ಎಲ್ಲಿಟ್ಟರೆ ಒಳ್ಳೇದು? ವಾಯುಮೂಲೆಯಲ್ಲಿ ಇಟ್ಟರೆ ಒಳ್ಳೇದು. ಮನೆಯ ಅಂದರೆ ನಿಮ್ಮ ಅಡುಗೆ ಮನೆಯ ವಾಯುಮೂಲೆಯಲ್ಲಿ ಈ ತರಕಾರಿ ಗಿರ್ಕಾರಿ ಎಲ್ಲ ಇಡ್ಬೋದು, ಜೊತೆಗೆ ಫ್ರಿಡ್ಜನ್ನು ಅಲ್ಲಿ ಇಟ್ಕೋಬೋದು. ದವಸ ಧಾನ್ಯಗಳು ಅಂತಂದಾಗ ಸೌತ್ ವೆಸ್ಟಲ್ಲಿ ಇಟ್ಕೊಳ್ಳೋಂಥದ್ದು, ಪಶ್ಚಿಮದಲ್ಲಿ ಇಟ್ಕೊಳ್ಳೋಂಥದ್ದು ತುಂಬ ಒಳ್ಳೆಯದು. ಸೊ ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಅಭಿವೃದ್ಧಿಯನ್ನು ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.